ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ದೀಪಾವಳಿ ಹಬ್ಬವನ್ನು ಎಲ್ಲರೂ ಕೂಡ ದೀಪದಿಂದ ಹಾಗೂ ಅಜ್ಞಾನವನ್ನು ಹಾಗೂ ಮನಸ್ಸಿನಲ್ಲಿರುವ ಅಂತಹ ಅಂಧಕಾರವನ್ನು ಹೋಗಲಾಡಿಸಿ ಸಕಲ ಸಂಪತ್ತನ್ನು ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ಕೊತ ಈ ಒಂದು ದಿನದ ಸಂಚಿಕೆಯನ್ನು ಶುರು ಮಾಡ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ ಏನರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಹಾಸನಾಂಬೆಯ ಪೌರಾಣಿಕ ಹಿನ್ನೆಲೆ. ಆಗಲೇ ಹಾಸನಾಂಬೆ ದೇವಸ್ಥಾನವನ್ನು ತೆಗೆದು ಒಂದು ವಾರಗಳಾಗುತ್ತಾ ಬರ್ತಾ ಇದೆ. ಇನ್ನೇನು ದೀಪಾವಳಿ ಹಬ್ಬ ಆದಮೇಲೆ, ಅಂದರೆ ಅಮಾವಾಸ್ಯೆ ಆದಮೇಲೆ ಬಲಿಪಾಡ್ಯಮಿ ಅಂದು ದೇವಸ್ಥಾನದ ಬಾಗಿಲನ್ನು ಮುಚ್ತಾರೆ. ಯಾರು ಈ ಹಾಸನಾಂಬೆ? ಎಲ್ಲರಿಗೂ ಗೊತ್ತಿರತ್ತೆ ಇವರು ಸಪ್ತಮಾತೃಕೆಯರು ಅಂತ. ಸಪ್ತಮಾತೃಕೆಯರು ಯಾಕೆ ಇಲ್ಲಿ ಬಂದಿದ್ದಾರೆ, ಇಲ್ಲಿ ಹೇಗೆ ಬಂದು ನೆಲೆಸಿದ್ರು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಲ್ರಿಗೂ ಗೊತ್ತು, ನವರಾತ್ರಿಯಲ್ಲಿ ದೇವಿ ಸಪ್ತಶತಿ ಅಂಬ್ರಿಣಿ ಸೂಕ್ತವನ್ನು ನಾವು ಪಾರಣೆ ಮಾಡ್ತೀವಿ. ಅಂದರೆ ದೇವಿ ಸಪ್ತಶತಿನಲ್ಲಿ ಸಪ್ತ ಅಂದರೆ ಏಳು, ಏಳು ಅಧ್ಯಾಯಗಳ ಮುಖಾಂತರ ದುರ್ಗಾದೇವಿಯನ್ನು ನಾವು ಶ್ರೀ ಭೂ ದುರ್ಗಾ, ಶ್ರೀಲಕ್ಷ್ಮಿ, ಮಹಾಲಕ್ಷ್ಮಿ, ದುರ್ಗಾ ದೇವಿಯನ್ನು ನಾವು ಅಲ್ಲಿ ಪೂಜೆಯನ್ನು ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲಿ ನವರಾತ್ರಿಯ ಮೂರನೇ ಪರ್ವದ ಅವಧಿಯಲ್ಲಿ, ಅಂದರೆ ಉತ್ತಮ ಚರಿತ್ರೆ, ಅಲ್ಲಿ ಶುಂಭ ನಿಶುಂಭವರನ್ನು ಮತ್ತು ರಕ್ತ ಬೀಜಾಸುರನನ್ನು ಕೊಲ್ಲುವ ಸಂದರ್ಭದಲ್ಲಿ ತಾಯಿ ಪಾರ್ವತೀ ದೇವಿಯು 7 ಅವತಾರಗಳನ್ನು ತಾಳ್ತಾಳೆ. ಅಂದರೆ ಯಾವ ಈ 7 ಅವತಾರಗಳೇ ಸಪ್ತಮಾತೃಕೆಯರು. ಮಾಹೇಶ್ವರಿ, ವಾರಾಹಿ, ಕೌಮಾರಿ, ಇಂದ್ರಾಣಿ, ಬ್ರಾಹ್ಮಿ, ಚಾಮುಂಡಿ, ವೈಷ್ಣವಿ. ಅಂದರೆ ಇದರಲ್ಲಿ ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಮಹಾಕಾಳಿ ರೂಪವನ್ನು ಒಳಗೊಂಡಿರುತ್ತೆ. ಈ 7 ಅದ್ಭುತವಾದ ಅವತಾರವೇ ಸಪ್ತಮಾತೃಕೆಯರು. ಈ ರೀತಿಯಾಗಿ ನವರಾತ್ರಿಯಲ್ಲಿ ಕಾದಾಡಿ ಅವರು ಶಯನೋತ್ಸವವನ್ನು, ಅಂದರೆ ಪ್ರತಿ ಚಾಮುಂಡಿ ಬೆಟ್ಟದಲ್ಲೂ ಕೂಡ ಪ್ರತಿ ಪೂಜೆ ನಂತರ ರಾತ್ರಿ ಶಯನೋತ್ಸವವನ್ನು ಮಲಗಿಸುವಂತಹ ಒಂದು ಪೂಜೆಯನ್ನು ಮಾಡ್ತಾರೆ, ತಾಯಿಯನ್ನು ಮಲಗಿಸುವಂತಹ ಒಂದು ಪೂಜೆಯನ್ನು. ಅದೇ ರೀತಿ ಇವರು ಕೂಡ ಎಲ್ಲರೂ ಕೂಡ ಸುಸ್ತಾಗಿರ್ತಾರೆ ನವರಾತ್ರಿಯಲ್ಲಿ ಎಲ್ಲ ದೈತ್ಯರೊಂದಿಗೆ ಕಾದಾಡಿ ನಂತರ ಪ್ರಶಾಂತಿಸಲು, ವಿಶ್ರಾಂತಿ ಪಡೆಯಲು ಭಾರತದ ದಕ್ಷಿಣ ಭಾಗಕ್ಕೆ ಬರ್ತಾರೆ. ಆಗ ಭರತಖಂಡದ ದಕ್ಷಿಣ ಭಾಗದಲ್ಲಿ ಬಂದಾಗ ನಮ್ಮ ಹಾಸನದ ಒಂದು ಸೌಂದರ್ಯವನ್ನು, ಪ್ರಕೃತಿಯನ್ನು, ಮನಮೋಹಕವಾದ ಒಂದು ನೇಸರಕ್ಕೆ ಅವರು ಮಾರು ಹೋಗ್ತಾರೆ. ಆಗ ಅವರು ಮಾಹೇಶ್ವರಿ ಮತ್ತು ವೈಷ್ಣವಿ ಮತ್ತು ಇಂದ್ರಾಣಿ ಈ 3 ಜನ ಕೂಡ ಅಲ್ಲಿ ನೆಲೆಸಲು ಇಷ್ಟಪಡ್ತಾರೆ. ಏಕೆ ಈ 3 ಜನ ಮಾತ್ರ ಇಲ್ಲಿ ಇಷ್ಟಪಡ್ತಾರೆ ಅಂದರೆ, ಇನ್ನೂ 4 ಜನ ಅಂದರೆ ಕೆಂಚಾಂಬ ಎಂಬ ಒಂದು ಹೆಸರಿನುಳ್ಳ ಬ್ರಾಹ್ಮಿ ದೇವಿಯು ಅಲ್ಲೇ ಸುಮಾರು 6 ಕಿಲೋಮೀಟರ್ 8 ಕಿಲೋಮೀಟರ್ ದೂರದಲ್ಲಿ ನೆಲೆಸಿದಾಳೆ. ಅದೇ ರೀತಿ ಚಾಮುಂಡಿ, ಕೌಮಾರಿ, ವಾರಾಹಿ ಅಮ್ಮನವರು ಊರ ಮಧ್ಯೆಯಲ್ಲಿ ನೆಲೆಸಿದ್ದಾರೆ. ಅಂದರೆ ಎಲ್ಲರೂ ಒಂದೇ ರೀತಿಯಲ್ಲಿ ನೆಲೆಸಿಲ್ಲ. ಇದಕ್ಕೆ ಒಂದು ಸಣ್ಣ ಕತೆ ಇದೆ. ಆವಾಗ ಶ್ರೀ ಕೃಷ್ಣನಾಯಕ ಎಂಬ ಪಾಳೆಗಾರನು ಅಲ್ಲಿ ರಾಜ್ಯಭಾರವನ್ನು ಮಾಡ್ತಿರ್ತಾನೆ. ಆಗ ಅಮ್ಮನವರಿಗೆ ಈ ಮೂರು ಜನಕ್ಕೆ ಆ ಪ್ರಕೃತಿಯ ಸೌಂದರ್ಯವನ್ನು ಸವಿಯೋಕೆ ಬಂದಾಗ ಆ ಪಾಳೆಗಾರನ ಒಂದು ಅನುಮತಿಯನ್ನು ಪಡಿಬೇಕು ಅಂತ ಮೊಲದ ರೂಪದಲ್ಲಿ ತಾಯಿ ಪ್ರತ್ಯಕ್ಷಳಾಗಿ ನನಗೆ ಇಲ್ಲಿ ಗುಡಿಯನ್ನು ಕಟ್ಟಿಸ್ಬೇಕು ಅಂತ ಕೇಳ್ಕೊತಾಳೆ. ಆಗ ಪಾಳೆಗಾರನಿಗೆ ತುಂಬಾ ಸಂತೋಷ ಆಗುತ್ತೆ. ನನ್ನ ರಾಜ್ಯಭಾರದಲ್ಲಿ ಸಾಕ್ಷಾತ್ ದೇವಿನೇ ಬಂದು ಕೇಳ್ಕೊಂಡಿದ್ದಾಳೆ ಅಂತ ದೇವಸ್ಥಾನವನ್ನು ಕಟ್ಟಿಸ್ಕೊಡ್ತಾರೆ. ಆದರೆ ದೇವಸ್ಥಾನವನ್ನೆಲ್ಲ ಕಟ್ಟಿಸಿಕೊಂಡು ಎಲ್ಲರೂ ಯಾರ್ಯಾರಿಗೆ ಎಲ್ಲೆಲ್ಲಿ ಬೇಕೋ ಸಪ್ತಮಾತೃಕೆಯರು ಅಲ್ಲಿ ಒಳಗೊಂಡು ಅಲ್ಲಿ ದೇವಸ್ಥಾನದಲ್ಲಿ ತಟಸ್ಥರಾಗ್ತಾರೆ. ಆದರೆ ಈ ಹಾಸನಾಂಬೆಯ ದೇವಾಲಯವನ್ನು ಯಾಕೆ ನಾವು ದೀಪಾವಳಿ ಹಬ್ಬದ ವರ್ಷಕ್ಕೊಮ್ಮೆನೇ ನಾವು ತೆಗಿತೀವಿ, ಯಾಕೆ ದಿನಾಪೂರ್ತಿ ನಾವು ದೇವಿಯ ದರ್ಶನ ಸಿಗೋಲ್ಲ ಅನ್ನೋದಕ್ಕೂ ಒಂದು ಸಣ್ಣ ಕಥೆ ಇದೆ. ಸಪ್ತಮಾತೃಕೆಯರು ಅಂದರೆ ಮಾನಸ ಪುತ್ರಿಯರ ಥರನೇ ಅವರು ತುಂಬಾ ಮಡಿ ಮತ್ತು ಮೈಲ್ಗೆಯನ್ನು ಆಚರಣೆ ಮಾಡ್ತಾರೆ. ಆದ್ದರಿಂದ ಊರ ಸುತ್ತ ಅವರು ಊರ ಮಧ್ಯ ಮತ್ತು ಕೆಲವರು ಊರ ಹೊರಗಡೆ ಇದ್ದಾರೆ, ಅಥವಾ ಊರ ಈ ಮೂರು ಜನ ದೇವತೆಗಳು ಇದ್ದಾರಲ್ಲ, ಅಂದರೆ ಮಾಹೇಶ್ವರಿ ಮತ್ತು ಇಂದ್ರಾಣಿ ಮತ್ತು ವೈಷ್ಣವಿ, ಇವರು ಊರಿನಲ್ಲಿ ವಾಸವಾಗಿರೋದ್ರಿಂದ ಇವರಿಗೆ ಒಗ್ಗರಣೆ ಹಾಗೂ ಮನುಷ್ಯರು ಮಾಡುತ್ತಿರುವಂತಹ ಪದಾರ್ಥಗಳಿಂದ ಅವರಿಗೆ ಆ ಘಾಟನ್ನು ತಡಿನಾರದೆ ಕಣ್ಣಿಂದ ನೀರು ಬರ್ತಾ ಇತ್ತಂತೆ. ಈ ಕಣ್ಣಿಂದ ನೀರು ಬರ್ತಾ ಇದ್ದಿದ್ದನ್ನು ನೋಡಿ ಪಾಳೆಗಾರನು ತುಂಬಾ ದುಃಖವನ್ನು ಅನುಭವಿಸ್ತಾನಂತೆ. ಯಾಕೆ ಏನೋ ಅಪಶಕುನ ಕಾದಿರ್ಬೋದು ನಾನು ರಾಜ್ಯಭಾರ ಮಾಡಬೇಕಾದ್ರೆ, ಯಾಕೆ ಹೀಗೆ ಆಗ್ತಾ ಇದೆ ಅಂತ ಪ್ರಶ್ನೆಯನ್ನು ಇಟ್ಟು ಕೇಳಿದಾಗ ದೇವಿ ಹೇಳ್ತಾಳೆ, ನೀವು ಮಾಡ್ತಿರುವಂಥ ಅಡಿಗೆ ಪದಾರ್ಥಗಳಿಂದ ನನಗೆ ಆ ಒಂದು ಮೈಲಿಗೆ ಅಂಟ್ತಾ ಇದೆ, ಆದ್ದರಿಂದ ನನಗೆ ಈ ರೀತಿ ಕಣ್ಣಿನಲ್ಲಿ ನೀರು ಬರ್ತಾ ಇದೆ ಅಂತ. ಅದಕ್ಕೆ ಸ್ವತಃ ದೇವಿನೇ ಹೇಳ್ತಾಳೆ, ದಯಮಾಡಿ ನೀವು ವರ್ಷಕ್ಕೊಮ್ಮೆ ನಾನು ದೀಪಾವಳಿಗೆ ನಿಮಗೆ ದರ್ಶನವನ್ನು ನೀಡ್ತೀನಿ, ಅಲ್ಲಿವರೆಗೂ ನೀವೇನು ಪೂಜೆ ಪುನಸ್ಕಾರವನ್ನು ಮಾಡಿಟ್ಟಿರ್ತೀರೋ ಅದು ಸ್ವತಃ ನೈಜತೆಯನ್ನು ಕಳ್ಕೊಳ್ಳದೆ ಅದು ಸ್ವತಃ ಅದೇ ರೀತಿ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಪಾಳೆಗಾರನು ದೇವಿಯ ಅನುಮತಿಯನ್ನು ಪಡೆದುಕೊಂಡು ವರ್ಷವಿಡೀ ಮನುಷ್ಯರು ಮಾಡುವಂತಹ ಆ ಅಡಿಗೆ ಪದಾರ್ಥಗಳನ್ನು ಹಾಗೂ ಗಂಧ ಮಾಲಿನ್ಯವನ್ನು ದೇವಿಗೆ ಅಂಟದೇ ಇರಲಿ ಅಂತಲೇ ದೀಪಾವಳಿಗೆ ಒಮ್ಮೆ ಅಂದರೆ ಆ ಟೈಮಿನಲ್ಲಿ ಬಾಗಿಲನ್ನು ತೆಗಿತಾ ಇದ್ರು. ಆದರೆ ಇವಾಗ ಆ ಒಂದು ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಈ 15 ದಿನಗಳ ಕಾಲ ಅಥವಾ 12 ದಿನಗಳ ಕಾಲ ದೇವಾಲಯದ ಬಾಗಿಲನ್ನು ತೆಗೆಯೋಕೆ ಶುರು ಮಾಡಿದ್ದಾರೆ. ಆದ್ದರಿಂದ ಈ ಸಮಯದಲ್ಲೂ ಕೂಡ ಊರಿನಲ್ಲಿ ಕೂಡ ಯಾವುದೇ ರೀತಿ ಒಂದು ಕೆಟ್ಟ ಪದಾರ್ಥವನ್ನು ಮಾಡದೆ ಹಾಗೂ ತುಂಬ ಘಾಟನ್ನು ಹಾಕದೆ ಅಡಿಗೆಯನ್ನು ಮಾಡ್ತಾರೆ ಎಂಬ ಒಂದು ಪ್ರತೀಕವಿದೆ. ಅದೇ ರೀತಿ ಇದೇ ರೀತಿ ಯಾಕೆ ಸೊಸೆ ಕಲ್ಲು ಎಂಬುದರ ಬಗ್ಗೆ ನೀವು ಕೇಳಿರ್ತೀರ. ಯಾರೀ ಸೊಸೆ ಕಲ್ಲು? ಈ ಹಾಸನಾಂಬೆಯ ದರ್ಶನವನ್ನು ಮಾಡಬೇಕಾದ್ರೆ ಸೊಸೆ ಕಲ್ಲು ಯಾರು ಅಂತ ಅಂದರೆ ಅವಳು ಪರಮ ಭಕ್ತಳಾಗಿರ್ತಾಳೆ. ಆದರೆ ಸೊಸೆ ಅತ್ತೆಯ ಕಾಟದಿಂದ ಬಳಲಿ ಯಾವಾಗಲೂ ದೇವಿಯ ಚಿಂತೆಯಲ್ಲೇ ತೊಡಗಿರ್ತಾಳೆ. ನಂತರ ಅವಳ ಅತ್ತೆ ಅವಳನ್ನು ನೋಡಿದಾಗ, ಸೊಸೆಯೇ ಮೂರೊತ್ತು ಈ ದೇವಿಯ ದರ್ಶನದಲ್ಲಿ ದೇವಿಯಲ್ಲಿ ನಿರತಳಾಗಿರ್ತೀಯ ಅಂತ ಹೇಳಿ ಚಂದನದ ಬಟ್ಲನ್ನ ತಗೊಂಡು ಆತ ಆ ಸೊಸೆಯ ಮೇಲೆ ಹೊಡೆದ್ಬಿಡ್ತಾಳೆ. ಆಗ ಸೊಸೆ, ಅಮ್ಮ ಹಾಸನಾಂಬೆ ನನ್ನನ್ನು ಕಾಪಾಡು ಅಂತ ಕೇಳಿದಾಗ ಹಾಸನಾಂಬೆ ಅವಳನ್ನು ಕಲ್ಲಾಗಿಸಿ ಇಟ್ಟು, ನೀನು ಯಾವಾಗಲೂ ನನ್ನ ಧ್ಯಾನದಲ್ಲೇ ಮಗ್ನನಾಗಿರೋದ್ರಿಂದ ನಿನ್ನನ್ನು ನನ್ನ ಸಮೀಪದಲ್ಲೇ ಇಟ್ಕೊಳ್ತೀನಿ, ಆದರೆ ನೀನು ಪ್ರತಿ ದೀಪಾವಳಿ ಹಬ್ಬದಷ್ಟರಲ್ಲಿ ನಿನಗೆ ಒಂದು ಭತ್ತದ ಕಾಳಿನಷ್ಟು ನೀನು ಬೆಳೆದು ನನ್ನನ್ನು ತಲುಪು ಅಂತ ಹೇಳ್ತಾಳೆ. ಯಾವಾಗ ನೀನು ನನ್ನ ಪೂರ್ತಿಯಾಗಿ ತಲುಪ್ತೀಯೋ ಅದು ಕಲಿಯುಗದ ಅಂತ್ಯವು ಸಂಭವಿಸುತ್ತೆ ಅಂತ ಸ್ವತಃ ದೇವಿ ಹೇಳಿದಾಳೆ ಅಂತ ಒಂದು ಪ್ರತೀಕವಿದೆ. ಹಾಗೂ ಊರಿನಲ್ಲಿ ಇದೇ ರೀತಿ ಉಲ್ಲೇಖವಿದೆ. ಆದ್ದರಿಂದ ನಮ್ಮ ಸಪ್ತಮಾತೃಕೆಯರು ನಮ್ಮ ದಕ್ಷಿಣ ಭಾರತದ ಒಂದು ಮನಮೋಹಕಕ್ಕೆ ಸೂರೆಗೊಂಡು ಇಲ್ಲಿ ನಮ್ಮ ಶಿಲ್ಪಗಳ ತವರೂರು ಹಾಸನದಲ್ಲಿ ಹಾಸೀನರಾಗಿರೋದಕ್ಕೆ ಹಾಸನಾಂಬೆ ಎಂಬ ಹೆಸರು ಬಂತು ಎಂಬ ಒಂದು ಪ್ರತೀಕ ಇದೆ. ಅದಕ್ಕಾಗಿಯೇ ವರ್ಷಕ್ಕೊಮ್ಮೆ ಅಮ್ಮನವರಿಗೆ ನಾವು ದರ್ಶನವನ್ನು ಮಾಡುವಂಥದ್ದು. ಬಟ್ ಎಲ್ಲರಿಗೂ ಸಾಧ್ಯವಾಗದೇ ಇರೋ ಕಾರಣ ಅದು ವರ್ಷಕ್ಕೊಮ್ಮೆ 10 ದಿನಗಳ ಕಾಲ ಅಥವಾ 12 ದಿನಗಳ ಕಾಲ ಹಾಸನಾಂಬೆಯ ಒಂದು ದರ್ಶನವನ್ನು ಮಾಡ್ಬೋದು. ಈ ರೀತಿಯಾಗಿ ನಮ್ಮ ಸಪ್ತಮಾತೃಕೆಯರು ಅಂದರೆ ಮಾಹೇಶ್ವರಿ, ವಾರಾಹಿ, ಕೌಮಾರಿ, ಇಂದ್ರಾಣಿ, ಬ್ರಾಹ್ಮಿ, ಚಾಮುಂಡಿ, ವೈಷ್ಣವಿ ಈ ರೀತಿಯಾಗಿ ನಮ್ಮನ್ನು ದರ್ಶನವನ್ನು ಕೊಟ್ಟು ಕಾಪಾಡ್ತಿದ್ದಾಳೆ ಅಂತಲೇ ಹೇಳಿದ್ರೆ ತಪ್ಪಾಗಲಾರದು. ಅಂದರೆ ನಾವು ಎಷ್ಟು ಪುಣ್ಯವಂತರು ಅಂದರೆ ಎಷ್ಟೋ ದೈತ್ಯರನ್ನು ಸಂಹಾರ ಮಾಡಿದ ಸಪ್ತಮಾತೃಕೆಯರ ನಮ್ಮ ದಕ್ಷಿಣ ಭಾರತದಲ್ಲೇ ಇದೆ ಎಂಬುದೇ ನಮಗೆ ನಮ್ಮ ಹೆಮ್ಮೆ. ಆದ್ದರಿಂದ ದಕ್ಷಿಣ ಭಾರತಕ್ಕೆ ಎಷ್ಟೋ ಜನ ಯಾತ್ರಿಗಳು ಬರ್ತಾರೆ. ನಮಗೆ ತುಂಬಾ ಹತ್ತಿರವಾಗಿರುವಂತಹ ಊರಾಗಿರೋದ್ರಿಂದ ಎಲ್ಲರೂ ಸಾಧ್ಯವಾಗಿ ಹೋಗಿ ದರ್ಶನವನ್ನು ಮಾಡಿ, ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಕೂತು ದೇವಿ ಸಪ್ತಶತಿಯನ್ನು ಓದಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಹಾಗೂ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.